ಲೋಕಸಭೆ ಚುನಾವಣೆ ಹೊಸ್ತಿಲಿನಲ್ಲೇ ಬಿಜೆಪಿ ಪಕ್ಷ ತೊರೆದು ಘಟಾನುಘಟಿ ನಾಯಕರು ಇಂದು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಇದರಿಂದಾಗಿ ಜೋಶಿ ಅವರಿಗೆ ಯಾವ ರೀತಿ ಚುನಾವಣೆ ಸವಾಲಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದನ್ನು ಇಂದು ಅಧಿಕೃತವಾಗಿ ಕುಂದಗೋಳ ಪಕ್ಷದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕುಂದಗೋಳದ ಮಾಜಿ ಶಾಸಕ ಚಿಕ್ಕನಗೌಡರ ಬಳಗದ ಆಪ್ತರಾದ ಎಬಿ ಉಪ್ಪಿನ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮಲ್ಲಿಕಾರ್ಜುನ್ ಕಿರೇಸೂರ್, ಗಾಣಿಗ ಸಮಾಜದ ಮುಖಂಡ ರುದ್ರಪ್ಪ ಗಾಣಿಗೇರ್ ಹಾಗೂ ಅವರ ಅಪಾರ ಬೆಂಬಲಿಗರು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಅಲ್ಲದೆ ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಕಿತ್ತೂರ ಪುತ್ರ ಮಲ್ಲಿಕಾರ್ಜುನ್ ಕಿತ್ತೂರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಇನ್ನು ಇದರಿಂದಾಗಿ ಕಾಂಗ್ರೆಸ್ಗೆ ಇನ್ನಷ್ಟು ಬಲ ಬಂದಂತಾಗಿದೆ. ಜೋಶಿಯವರ ಆಡಳಿತ ಸಂಪೂರ್ಣ ವೈಫಲ್ಯದಿಂದಾಗಿ, ಅವರು ನಮ್ಮನ್ನು ನಡೆಸಿಕೊಂಡ ರೀತಿಯಿಂದಾಗಿ ನಾವು ನಮ್ಮ ಸ್ವ ಇಚ್ಛೆಯಿಂದ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇವೆ. ಜೋಶಿ ಅವರು ಚುನಾವಣಾ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ನೋಡುವ ದೃಷ್ಟಿಕೋನವೇ ಬೇರೆ, ಚುನಾವಣೆ ಮುಗಿದ ನಂತರ ಅವರ ದೃಷ್ಟಿ ಬೇರೆ. ಹೀಗಾಗಿ ಕ್ಷೇತ್ರದ ಅಭಿವೃದ್ಧಿಯೇ ನಮ್ಮ ಮಂತ್ರ ಎಂದು ಮಲ್ಲಿಕಾರ್ಜುನ್ ಕಿರೇಸೂರ್ ಹೇಳಿದರು.
ಸನ್ಮಾನ್ಯ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಎಸ್.ಐ. ಚಿಕ್ಕನಗೌಡರವರ ಒಂದು ಅಭಿಮಾನ ಬಳಗ ಅಂತ ನಾವು ಎಲ್ಲರೂ ಚಿಕ್ಕನಗೌಡರ ಕಾರ್ಯಕರ್ತರಾಗಿ ಇಲ್ಲಿಯವರೆಗೆ ನಾವು ಒಂದು ಪ್ರಾಮಾಣಿಕವಾಗಿ ನಾವು ಆ ಒಂದು ಚಿಕ್ಕನಗೌಡರ ಜೊತೆ ಪಡೆಯಲ್ಲಿ ಇದ್ವಿ. ನಮ್ಮ ಸಹೋದರರು ಆತ್ಮೀಯರಾದಂಥ ರುದ್ರಣ್ಣ ಗಾಣಿಗೇರವರು ಮತ್ತು ಮುತ್ತಣ್ಣ ಉಪ್ಪಿನವರು, ನಾವೆಲ್ಲರೂ ಒಂದು ತೀರ್ಮಾನ ಏನ್ ಮಾಡಿದ್ವಿ, ಇವತ್ತಿನ ದಿನ ಈ ಒಂದು ಕ್ಷೇತ್ರಕ್ಕೆ ಏನ ಕಾಂಗ್ರೆಸ್ ಒಬ್ಬ ಅಭ್ಯರ್ಥಿಯಾಗಿ ಸಹೋದರರಾದಂತ ವಿನೋದ್ ಅಸೂಟಿ ಅವ್ರನ್ನೇನ, ಸನ್ಮಾನ್ಯ ವಿನೋದ್ ಅಸೂಟಿ ಅವ್ರನ್ನೇನ ಈ ಒಂದು ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ರುದ್ರಣ್ಣ ನಾವು ಮಾತಾಡ್ಕೊಂಡಿದ್ದೇನಪ್ಪಾ ಅಂದ್ರೆ, ಅಂತ ಒಬ್ಬ ಯುವಕನ ಮತ್ತು ಆ ಒಂದು ವ್ಯವಸ್ಥೆದೊಳಗ ಈ ನಮ್ಮ ಕ್ಷೇತ್ರಕ್ಕೆ ಅವಶ್ಯ ಐತಿ. ಯಾಕೆ ಅವಶ್ಯ ಐತಪ್ಪ ಅಂತಂದ್ರ, ನಾವೆಲ್ಲ ಸುಮಾರು 20 ವರ್ಷದಿಂದ ಜೋಶಿ ಅವ್ರಿಗೆ, ಸನ್ಮಾನ್ಯ ಜೋಶಿ ಅವ್ರಿಗೆ ಓಟ್ ಹಾಕಿವ್ ನಾವು. ಪ್ರಾಮಾಣಿಕವಾಗಿ ಅವ್ರಿಗೆ ಎಲ್ಲಿಯಾದ್ರೂ ಕರೆದವ್ರಿಗೆ ಯಾವತ್ತಾದ್ರೂ ಕೇಳಿದ್ರು ಪ್ರಾಮಾಣಿಕವಾಗಿ ನಾವು ಹೇಳಕ್ ನಮ್ಗೆ ಧೈರ್ಯ ಐತಿ. ಅವ್ರಿಗೆ ನಾವು ಏನಾದ್ರೂ ಅಭಿವೃದ್ಧಿ ಮಾಡಿಪ್ಪ ನಮಗೆ ಕ್ಷೇತ್ರಕ್ಕೆ ಅನ್ನೋದು ಅವ್ರು ಏನಾದ್ರು ಹೇಳಕ್ ಕರೆದ್ರೆ ನಾವು ಅದನ್ನ ಎಲ್ಲಿ ನಿಂತ ಹೇಳಕ್ ನಾವು ಧೈರ್ಯದಿಂದ ನಮಗೆ ಆ ಹೇಳುವಂತ ಒಂದು ಹಕ್ಕು ಐತಿ ಅಂತೇಳಿ ನಾನು ಭಾವಿಸ್ತೇನೆ. ನಮಗೆ ಸುಮಾರು 8-10 ವರ್ಷದಿಂದ ನಾನು ಒಬ್ಬ ಬಿಜೆಪಿ ಕಾರ್ಯಕರ್ತನಾಗಿ ಪಟ್ಟಣ ಪಂಚಾಯತಿ ಸದಸ್ಯನಾದ್ಮೇಲೆ ಮೂರನೇ ಬಾರಿ ನಾನು ಬಿಜೆಪಿ ಪಕ್ಷ ಸೇರಿದ ಮೇಲೆ, ಇಲ್ಲ ಕಿರೇಸೂರವ್ರೆ, ಇದೊಂದ್ ಸರ್ತಿ ನೀವು ಮೂರನೇ ಬಾರಿ ಆರಿಸಿ ಬಂದ್ರೆ ನಿಮ್ಮನ್ನ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟು ನಮಗೆಲ್ಲ ಮತದಾನ ಮಾಡುವಂತ ನಮ್ಮೆಲ್ಲ ಮಹಾಪ್ರಭುಗಳಿಗೆ, ನಮ್ಮ ಮತದಾರರಿಗೆ ಒಂದು ಹುರಿದುಂಬಿಸಿ ಆರಿಸಿ ಬರೋರಿಗೆ, ಚುನಾವಣೆ ಆಗುವವರಿಗೆ ಮಾತು ಕೊಟ್ಟೆಲ್ಲ ಮಾಡಿ, ಆ ನಂತರ ನನ್ನ ಅಧ್ಯಕ್ಷ ಮಾಡೋದು ಬೇಡ ಅಂತ ಹೇಳಿದ್ಮೇಲೆ ನಾವು ಅದಕ್ಕಾಗಿ ನಾವೇನ್ ಬಂದಿಲ್ಲ, ಇರ್ಲಿ ಆದ್ರೂ ಒಂದು ಗೌರವಾನ್ವಿತವಾಗಿ ಒಬ್ಬರನ್ನ ಕೆಲಸಗಾರನ ಮಾಡುವಂತ ಅಧ್ಯಕ್ಷ ಮಾಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಾಗ ಅದೆಲ್ಲ ಆಗೋದಿಲ್ಲ ಅನ್ನೋದು ಗೊತ್ತಾಯ್ತು. ಅದ್ಯಾಕೆ ಆಗೋದಿಲ್ಲಪ್ಪ ಅನ್ನೋದಾದ್ರೆ, ಅವ್ರು ಹೇಳದಂತ ಮಾತು ಕೇಳುವಂತವ್ರು ಅವ್ರ ಕೈ ಕೆಳಗೆ ಕಾರ್ಯಕರ್ತರು ಇರ್ಬೇಕು ಅವ್ರಿಗೆ.
ಅದಕ್ಕಾಗಿ ಅವ್ರು ನಮ್ಮನ್ನ ಮಾಡ್ಲಿಲ್ಲ. ನಾವು ಇದ್ದಿದ್ದನ್ನ ನೇರವಾಗಿ ಹೇಳೋರು, ನಮ್ಗ ಭಾಷಣ ಮಾಡಕ್ ಬರೋದಿಲ್ಲ. ಅದಕ್ಕಾಗಿ ನಾವು ಒಂದ ಮಾತು ಹೇಳಿದೆ, ಇಲ್ಲ ನಾವು ಮಾತ್ರ ಬಿಜೆಪಿ ಹೊರತುಪಡಿಸಿ ನಾವೆಲ್ಲ ಸನ್ಮಾನ್ಯ ಕುಸುಮಾವತಿ ಅಕ್ಕ ಶಿವಳ್ಳಿ ಅವರು ಶಾಸಕರಿದ್ರು, ಅವ್ರನ್ನ ಒಂದ್ ಮಾತು ಕೇಳಿದ್ವಿ. ನಮ್ಮ ಜೊತೆಗೆ ಇನ್ನಿಬ್ಬರು ಸಹೋದರಿಯರು ಅದಾರ, ಪಾಟೀಲ್ ಅಂತ ಹೇಳಿ ಒಬ್ರು, ಸುನೀತಾ ಪಾಟೀಲ್ ಅಂತ ಹೇಳಿ ಒಬ್ರು, ನೀಲಮ್ಮಕ್ಕ ಕುಂದಗೋಳ ಅಂತ ಹೇಳಿ ಒಬ್ರು, ನಾವು ಮತ್ತು ಕಾಂಗ್ರೆಸ್ಸಿನ ಸದಸ್ಯರಾಗಿರ್ತಕ್ಕಂಥ ಸಹೋದರರು ಮತ್ತು ಸಹೋದರಿ ಒಂದು ಐದಾರು ಜನ ಸೇರ್ಕೊಂಡು ಒಂದ್ 8 ಜನ ಸೇರಿ ಇವತ್ತು ನಮ್ಮ ಕುಂದಗೋಳ ಪಟ್ಟಣ ಪಂಚಾಯತಿನ ಒಂದು ಕಾಂಗ್ರೆಸ್ ಚುಕ್ಕಾಣೆ ಹಿಡಿಯಂತ ಒಂದು ವ್ಯವಸ್ಥೆ ಒಳಗೆ ಮಾಡೋಣ ಅಂತ ಹೇಳಿ ನಾವು ಮಾತಾಡ್ಕೊಂಡು ಎಲ್ಲರೂ ಹೋದ್ವಿ. ಕಾರಣಾಂತರಗಳಿಂದ, ರಾಜಕೀಯ ಹೆದರಿಕೆ ಬೆದರಿಕೆಗಳಿಂದ ಮಾನಸಿಕ ಒತ್ತಡ ತಂದು ಅದು ಮಗದೊಂದು ಮಾಡಿ ಸನ್ಮಾನ್ಯ ಜೋಶಿ ಅವರೆಲ್ಲ ಹೆದರಿಕೆ ಬೆದರಿಕೆ ಹಾಕಿ ಅದನ್ನ ಆಗ್ಲಾರ್ದಂಗೆ ಏನ್ ಮಾಡ್ಬೇಕಾಯ್ತು ಅದನ್ನೆಲ್ಲ ಮಾಡಿ ಅವ್ರ ಅದ್ರಾಗ ಜಯಗೊಳಿಸಿದ್ರು, ಜಯನೂ ಆದ್ರು. ಆದ್ರೆ ನಾ ಮಾತ್ರ ಈ ಮುಖಾಂತರ ಹೇಳ್ತೇನೆ, ಕಾಂಗ್ರೆಸ್ ಒಂದು ಸಮುದ್ರ ಇದ್ದಂತ, ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂಗ, ಇಲ್ಲಿ ಎಲ್ಲರಿಗೂ ಬೆಳೆಯಕ್ಕೆ ಅವಕಾಶ ಐತಿ. ಸರಿಯಾಗಿ ಉಪಯೋಗ ಮಾಡ್ಕೊಂಡು ಈಗೇನ್ ನಮ್ಮಂತಾರು ನಾವೆಲ್ಲ ರುದ್ರಣ್ಣರು ನಮ್ಮ ಮುತ್ತಣ್ಣರು ಏನ್ ನಾವೆಲ್ಲ ಸೇರಿವಿ, ಇಂಥ ಅಸಮಾಧಾನಿತ ಕಾರ್ಯಕರ್ತರು ನಮ್ಮ ಕ್ಷೇತ್ರದಾಗ ಬಹಳ ಅದಾರ, ಜಿಲ್ಲಾದಾಗ ಬಹಳ ಅದಾರ, ಒಟ್ಟಾರೆ ನಮ್ಮ ಲೋಕಸಭಾ ಕ್ಷೇತ್ರದಾಗ ಬಹಳ ಜನ ಅದಾರ. ಈ ಸರ್ತ ನಾನ ಇಷ್ಟು ಮಾತ್ರ ನಿಶ್ಚಯವಾಗಿ ನಾ ಹೇಳ್ತೇನೆ, ತಾವೆಲ್ಲರೂ ಪ್ರಾಮಾಣಿಕವಾಗಿ ಯಾವುದೇ ಇದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಡ್ರಿ ಬಿಜೆಪಿ ಅವ್ರ ಜೊತೆ. ದಯವಿಟ್ಟು ಬಿಜೆಪಿ ಅವ್ರು ನಿಮ್ಗೆ ಎಲೆಕ್ಷನ್ ಆಗೋ ಮಟ್ಟ ಮೋಸ, ಒಟ್ಟ ನಿಮ್ಗೆ ಹ್ಞೂ ಅಂತ ಒಪ್ಕೊಂತಾರ, ಆಮೇಲೆ ಮೋಸ ಅಂತ ಗ್ಯಾರಂಟಿ ಐತೆ, ನಾವೆಲ್ಲ ಅನುಭವಿಸಿವಿ ಅದನ್ನ. ಅದಕ್ಕಾಗಿ ದಯವಿಟ್ಟು
ಇನ್ನು ಕುಂದಗೋಳ ಮತಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸಿದಂತಿದೆ. ಯಾವುದೇ ಕಾರಣಕ್ಕೂ ಬಿಜೆಪಿ ಅಭ್ಯರ್ಥಿ ಗೆಲ್ಲಬಾರದು, ಕಾಂಗ್ರೆಸ್ನ ವಿನೋದ್ ಹೊಸಟ್ಟಿ ಅವರನ್ನ ಗೆಲ್ಲಿಸುವಲ್ಲಿ ಪಣ ತೊಟ್ಟಿದ್ದೇವೆ ಎನ್ನುತ್ತಿದ್ದಾರೆ ಕಾಂಗ್ರೆಸ್ನ ಮುಖಂಡರು ಹಾಗೂ ಕಾರ್ಯಕರ್ತರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ MS ಅಕ್ಕಿ, ಅರವಿಂದ್ ಕಟಗಿ, ಶಿವಾನಂದ ಬೆಂತೂರು, ಚಂದ್ರಶೇಖರ್ ಜುಟ್ಟಲ್, ವೆಂಕನಗೌಡರ ಪೊಲೀಸ್ ಪಾಟೀಲ್, ಜಗನ್ನಾಥ ಸಿದ್ದನಗೌಡರ, ಸಲೀಂ ಕ್ಯಾಲಕೊಂಡ, ಕೈಮ್ ನಾಲ್ಬಂದ್, ಯಲ್ಲಪ್ಪಗೌಡ ಪಾಟೀಲ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.